ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ನಾನಿವತ್ತು ಎಲ್ಲರ ಮನೆ ಸಂಡೇ ಸ್ಪೆಷಲ್ ಆಗಿರೋ chicken biryani ನಾನು ಹೇಗೆ ಸಿಂಪಲ್ ಆಗಿ, ಕ್ವಿಕ್ಕಾಗಿ ಹಾಗೂ ಟೇಸ್ಟಿಯಾಗಿ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಬನ್ನಿ ನೋಡೋಣ. ಫಸ್ಟು ಒಂದು 3/4 ಕೆಜಿ ಆಗೋಷ್ಟು ಚಿಕನ್ ತಗೊಂಡಿದ್ದೀನಿ. ಆಮೇಲೆ ಅದನ್ನು ಮ್ಯಾರಿನೇಷನ್ ಮಾಡ್ಕೊಳ್ಳೋದಕ್ಕೆ ಬೇಸಿಕ್ ಸ್ಪೈಸಸ್ ಯೂಸ್ ಮಾಡ್ಕೊಂಡು, like salt, pepper, turmeric, garam masala, ಧನಿಯಾ ಪೌಡರು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಕರ್ಡ್ನ ಹಾಕ್ಕೊಂಡು ನೀಟಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಆ್ಯಂಡ್ ಇದನ್ನು ಟಿಪ್ ಅಂತಲೇ ನೀವು ಕನ್ಸಿಡರ್ ಮಾಡ್ಬೋದು. I mean, marinate ಮಾಡುವಾಗ, ಅಂದರೆ ಮಿಕ್ಸ್ ಮಾಡುವಾಗ ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಏನೋ ಒಂಥರ ಮಸಾಲೆ ಎಲ್ಲ ನೀಟಾಗಿ ಚಿಕನ್ ಪೀಸಸ್ಗೆ ಹಿಡಿಯುತ್ತೆ ಅಂತ ನನ್ನ ಅನಿಸಿಕೆ, because ಸ್ಪೂನಲ್ಲಿ ಅಷ್ಟು ಹಿಡಿಯಲ್ಲ. ಚಿಕನ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಟ್ಟು ಈ ಕಡೆ ಫ್ರೈ ಮಾಡ್ಕೊಳ್ಳೋದಕ್ಕಿಂತ ಪುದೀನ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಪಾತ್ರೆ ಇಟ್ಕೊಂಡು ಎಣ್ಣೆ, ಸ್ವಲ್ಪ ತುಪ್ಪ ಹಾಗೂ ಪಲಾವ್ದು, ಅಂದರೆ ಬಿರಿಯಾನಿ ಸ್ಪೈಸಸ್ ಎಲ್ಲ ಬರುತ್ತಲ್ಲ, ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಆಮೇಲೆ ಪಲಾವ್ದೆಲೆ, ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಅದೆಲ್ಲ ನೀಟಾಗಿ ಫ್ರೈ ಮಾಡಿ, ಆಮೇಲೆ ಹಸಿರು ಮೆಣ್ಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ನಾನು ಬಿರಿಯಾನಿ ಪೌಡರ್ನ ಈಗಲೇ ಹಾಕಿದ್ದೀನಿ, ನಾನು ಮನೇಲೇ ಮಾಡಿರೋವಂಥದ್ದು ಅದು. ಅದನ್ನು ಹಾಕಿ ಆಮೇಲೆ ಅದು ಫ್ರೈ ಆದಮೇಲೆ ಚಿಕನ್ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಬೇಕು. ಚಿಕನ್ ಬೇಯುವಾಗ ಲೆಮನ್ ಹಾಕೋಬೇಕು, because pieces ಎಲ್ಲ ಒಡಿಯಲ್ಲ, ಅಂದರೆ ಪುಡಿ ಪುಡಿ ಆಗಲ್ಲ ಅಥವಾ ಬಿಟ್ಕೊಂಡು ಬರೋದು ಈ ಥರ ಎಲ್ಲ ಆಗ್ಬಾರ್ದು.
ಲೆಮನ್ ಹಾಕೊಬೇಕು.
ನಾನು ಸೊಪ್ಪನ್ನೆಲ್ಲ ಈಗ ಹಾಕೋತಿದ್ದೀನಿ, because ಅದು ಅಂದರೆ ಆವಾಗಲೇ ಎಣ್ಣೆಲಿ ಹಾಕಿದ್ರೆ ಫ್ಲೇವರ್ ಸಿಗುತ್ತೆ, ಬಟ್ ಫುಲ್ಲು ಬಾಯ್ ಬಾಯಿಗೆ ಸಿಗಲ್ಲ. ಸೊ ನಾನು ಸೊಪ್ಪು ಈಗಲೇ ಹಾಕೊಳ್ಳೋದು. ಆಮೇಲೆ ಎಣ್ಣೆ ಬಿಡುವಾಗ ಟೊಮೆಟೊ ಹಾಕೊಂಡು ಫ್ರೈ ಮಾಡಿಕೊಂಡು, ನಾನು ಅಕ್ಕಿನ ತೊಳೆದು ಹಂಗೆ ಬಿಟ್ಟಿದ್ದೀನಿ, ಅಂದರೆ ನೆನೆ ಹಾಕಿಲ್ಲ. ಬಾಸುಮತಿ ಮತ್ತು ಜೀರಾ ರೈಸ್ನ ಹಾಕಿದ್ದೀನಿ. ಆಮೇಲೆ ಅದೆಲ್ಲ ನೀಟಾಗಿ ಫ್ರೈ ಆಗಿದೆ ಅಂತ ಫುಲ್ ಎಣ್ಣೆ ಬಿಟ್ಟಾಗ ನೀರು ಹಾಕ್ಕೊಂಡು ಅದು ಕುದಿ ಬಂದಮೇಲೆ ಈ ಅಕ್ಕಿನ ಹಾಕೊಬೇಕು. ನನಗೆ ಗೊತ್ತಿರೋ ಪ್ರಕಾರ ತುಂಬ ಜನ ಅಕ್ಕಿನ ನೆನೆಯಕ್ಕೆ ಹಾಕ್ತಾರೆ. ಆಗ ಹಾಕೋಕೆ ಹೋಗಬೇಡಿ, because ಅದು ಅಕ್ಕಿ ಎಲ್ಲ ಕಟ್ಟಾಗ್ಬಿಡುತ್ತೆ, ಆಮೇಲೆ ಮುದ್ದೆ ಮುದ್ದೆ ಥರ ಆಗುತ್ತೆ. ನಾನೆಲ್ಲ ಹಾಕ್ಕೊಂಡು ಕೊನೇಲಿ ತುಪ್ಪ ಹಾಕಿ ದಮ್ ಕಟ್ತಿದ್ದೀನಿ. ಈಗ ನೋಡೋಣ ಹೇಗೆ ಬರ್ತಿದೆ ಅಂತ. ಫುಲ್ ಗಮ್ ಅಂತಿತ್ತು, ಚೆನ್ನಾಗಿ ಬಂದಿತ್ತು, ಉದ್ರುದ್ರಾಗಿ ಬಂದಿತ್ತು. ಮೇನ್ಲಿ ನನಗೆ ಅದು ಬೇಕಾಗಿತ್ತು, ಉದ್ರುದ್ರಾಗಿರಬೇಕು. ಮುದ್ದೆ ಆಗಿಬಿಟ್ರೆ ಬಿರಿಯಾನಿ ತಿನ್ನೋದಕ್ಕಾಗಲ್ಲ. ಪೀಸೆಲ್ಲ ನೀಟಾಗಿ ಬೆಂದಿತ್ತು. ಆಬ್ವಿಯಸ್ಲಿ ಬಿರಿಯಾನಿ ಇದ್ಮೇಲೆ ಕಬಾಬ್ ಇರಲೇಬೇಕು, ಸೊ ಕಬಾಬು ಮಾಡ್ಕೊಂಡಿದ್ವಿ. ನೀವು ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಇದೇ ಥರ ರೆಸಿಪೀಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಹಾಗೂ ಸಪೋರ್ಟ್ ಮಾಡಿ. Thank you.